ಇವತ್ತು ಕಿಚ್ಚನ ಕಡೆಯಿಂದ ಹಾಗೂ ಕಿಚ್ಚನ ಫ್ಯಾಮಿಲಿ ಕಡೆಯಿಂದ ಎರಡು ಪ್ರಾಮಿನೆಂಟ್ ವಿಚಾರಗಳಿವೆ. ಆಕ್ಚುಲಿ ಸುದೀಪ್ ಅವರ ಧೈರ್ಯಕ್ಕೆ ಮೆಚ್ಚಲೇಬೇಕು. ಈ ಒಂದು ಶಾರ್ಟ್ ಪೀರಿಯಡ್ ಅಲ್ಲಿ ಮಾರ್ಕ್ ಅನ್ನೋ ಜಬರ್ದಸ್ತ್ ಸಿನಿಮಾ ಕೊಡ್ತಿದಾರಲ್ಲ, ನಿಜವಾಗ್ಲೂ ಗ್ರೇಟ್ ಅನ್ನಿಸ್ತು. ಯಾಕೆ ಅಂತ ಕೇಳ್ತೀರಾ? ಇಲ್ಲಿ ನೋಡಿ ಹೇಳ್ತೇನೆ. ಬಜೆಟ್ ವಿಚಾರದಲ್ಲಿ ದೊಡ್ಡ ಬಜೆಟ್ ಸಿನಿಮಾ, ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ. ಬೆಸ್ಟ್ ಕ್ವಾಲಿಟಿ ವಿಜುವಲ್ಸ್ ನ ನೀವು ಟೀಸರ್ ನಲ್ಲೇ ನೋಡ್ಬಿಟ್ಟಿದ್ದೀರಾ. ಇನ್ನು ಮ್ಯೂಸಿಕ್ ಅಂತೂ ಟಾಪ್ ನಾಚ್ ಆಗಿದೆ. ಅಜನೀಶ್ ಅವರು ಬಿಜಿಎಂ ಬ್ರಹ್ಮ ಅಂತಾನೆ ಕರೆಸ್ಕೊಂಡಿದ್ದಾರೆ. ಅದರಲ್ಲೂ ಸೈಕೋ ಸೈತಾನ್ ಸಾಂಗ್ ಅಂತೂ ಧೂಳೆಬ್ಬಿಸಿದೆ. ಓವರ್ ಆಲ್ ಒಂದು ಬ್ಯೂಟಿಫುಲ್ ಕತೆ ಇದೆ, ಸೀಟ್ ಎಡ್ಜ್ ಥ್ರಿಲ್ಲಿಂಗ್ ಇದೆ ಅಂತೆ. ನಗುವಷ್ಟು ಎಂಟರ್ಟೈನ್ಮೆಂಟ್ ಸಿಗಬಹುದು. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಹಾಗಾಗಿ ಮಾರ್ಕ್ ಸಿನಿಮಾ ಬಂದು ಪಕ್ಕಾ ಫ್ಯಾಮಿಲಿ ಆಡಿಯನ್ಸ್ಗೆ ಹೇಳಿ ಮಾಡಿಸಿದ ಸಿನಿಮಾ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ಮಾರ್ಕ್ ಸಿನಿಮಾದ ಅಪ್ಡೇಟ್ಸ್ ಏನಪ್ಪಾ ಅಂತಂದ್ರೆ, ಮಾರ್ಕ್ ಶೂಟಿಂಗ್ ಕಂಪ್ಲೀಟ್ ಆಯಿತು. ಜುಲೈ ಸೆವೆಂತ್ಗೆ ಶೂಟಿಂಗ್ ಶುರು ಮಾಡಿದ್ದೀವರು. ಬರೀ ನಾಲ್ಕೇ ನಾಲ್ಕು ತಿಂಗಳಲ್ಲಿ ಈ ಒಂದು ಸಿನಿಮಾದ ಶೂಟಿಂಗ್ ನೇ ಮುಗಿಸಿಬಿಟ್ರು. ಈ ಒಂದು ಚಾಲೆಂಜ್ ಏನಿದೆ, ನಮ್ಮ ಕನ್ನಡ ಚಿತ್ರರಂಗದ ಎಲ್ಲಾ ಸ್ಟಾರ್ಸ್ಗೂ ಬರ್ಬೇಕನ್ನೋದು ನಮ್ಮ ಅಭಿಪ್ರಾಯ. ಈ ಜನರೇಷನ್ ನಲ್ಲಿ ಶಿವರಾಜ್ ಕುಮಾರ್ ಬಿಟ್ರೆ ಬೇರೆ ಯಾವ ನಟ ಕೂಡ ಈ ಒಂದು ಸಾಧನೆ ಮಾಡಿರಲಿಲ್ಲ. ಇದೀಗ ಕಿಚ್ಚ ಸುದೀಪ್ ಅವರು ಅದನ್ನ ಬ್ರೇಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬಹುದು. ಇನ್ಮುಂದೆ ಕಿಚ್ಚ ಸುದೀಪ್ ಅವರು ವರ್ಷಕ್ಕೆ ಎರಡು ಸಿನಿಮಾ ಕೊಡ್ತಾರೆ ಅನ್ನೋ ಭರವಸೆ ಕೂಡ ಕೊಟ್ಟಿದ್ದಾರೆ. ಅದೇನೇ ಇರಲಿ, ಸುದೀಪ್ ಅವರ ಸಿನಿಮಾ ಅಂದ್ರೆ ಸಾಕು, ಫ್ಯಾಮಿಲಿ ಆಡಿಯನ್ಸ್ ಮಾತ್ರ ತುದಿ ಕಾಲಲ್ಲಿ ಕಾಯ್ತಾ ಇರ್ತಾರೆ, ಅದಂತೂ ಸತ್ಯ. ಎಸ್, ಇದಿಷ್ಟು ಕಿಚ್ಚ ಸುದೀಪ್ ಅವರ ವಿಚಾರ. ಆದ್ರೆ ಅದೇ ರೀತಿ ಸುದೀಪ್ ಅವರ ಅಕ್ಕನ ಮಗ ಜೂನಿಯರ್ ಕಿಚ್ಚ ಸಂಚಿತ್ ಅಭಿನಯಿಸುತ್ತಿರುವಂತಹ ಮೊಟ್ಟ ಮೊದಲ ಸಿನಿಮಾಗೆ ಭಾರಿ ಬೇಡಿಕೆ ಇದೆ. ಸಂಚಿತ್ ಅವರ ಮೊದಲ ಸಿನಿಮಾ ಮ್ಯಾಂಗೋ ಪಚ್ಚ ಶೂಟಿಂಗ್ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಶುರು ಮಾಡಿದ್ದಾರೆ. ಈ ಸಿನಿಮಾದ ಆಡಿಯೋ ರೈಟ್ಸ್ ಮಾತ್ರ ಒಂದು ದೊಡ್ಡ ಮೊತ್ತಕ್ಕೆ ಡೀಲ್ ಆಗಿದೆ. ಸರೆಗಮ ಆಡಿಯೋ ಕಂಪನಿ ಬರೋಬ್ಬರಿ ಒಂದೂವರೆ ಕೋಟಿ ಮೊತ್ತಕ್ಕೆ ಬ್ಯಾಗ್ ಮಾಡ್ಕೊಂಡಿದ್ದಾರೆ. ಅದು ಕೂಡ ಡೆಬ್ಯೂ ಹೀರೋ ಅಂಡ್ ಡೈರೆಕ್ಟರ್ಗೆ ಇಷ್ಟು ದೊಡ್ಡ ಅಮೌಂಟ್ಗೆ ಸೇಲ್ ಆಗಿರೋದು ರೆಕಾರ್ಡ್ ಅಂತಾನೆ ಹೇಳ್ಬೋದು. ಇನ್ನು ಮ್ಯಾಂಗೋ ಪಚ್ಚ ಜನವರಿಗೆ ರಿಲೀಸ್ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಒಟ್ನಲ್ಲಿ ಕಿಚ್ಚನ ಅಭಿಮಾನಿಗಳಿಗೆ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಒಂದು ಕಡೆ ಮಾರ್ಕ್, ಮತ್ತೊಂದು ಕಡೆ ಮ್ಯಾಂಗೋ ಪಚ್ಚ. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಸ್ಯಾಂಡಲ್ವುಡ್ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ಫಾಲೋ ಮಾಡಿ ಗೈಸ್.